ನಮಸ್ಕಾರ, N C I B times ಮೀಡಿಯಾಗೆ ಸ್ವಾಗತ. ರಾಜ್ಯದಲ್ಲಿ ಡೀಸೆಲ್ ಬೆಲೆ ಏರಿಕೆ ಕುರಿತಾಗಿ ಲಾರಿ ಮಾಲೀಕರು ಹಾಗೂ ಚಾಲಕರ ಹಲವಾರು ಸಂಘಟನೆಗಳು ಬಂದ್ಗೆ ಕರೆಯನ್ನ ಕೊಟ್ಟಿತ್ತು. ಈ ಕುರಿತಾಗಿ ಕೆಲ ಸಂಘಟನೆಗಳು ಬಂದ್ಗೆ ಬೆಂಬಲವನ್ನ ಸೂಚಿಸಿದ್ರೆ ಮತ್ತೆ ಕೆಲವು ಸಂಘಟನೆಗಳು ಬಂದ್ಗೆ ತನ್ನ ಒಪ್ಪಿಗೆ ಇಲ್ಲ ಅನ್ನುವಂಥದ್ದನ್ನ ಹೇಳ್ತಾ ಇರುವಂತದ್ದು. ಅದರಲ್ಲೂ ಪ್ರಮುಖವಾಗಿ Karnataka State Lorry Owners Association president ಆಗಿರುವಂತಹ NAVEEN REDDY ಅವರು ನಮ್ಮ ಒಪ್ಪಿಗೆ ಇಲ್ಲ ಅಂತ ತಿಳಿಸಿದ್ದಾರೆ. ನಾವು ಈ ಪ್ರತಿಭಟನೆಯಲ್ಲಿ ಭಾಗವಹಿಸ್ತಾ ಇಲ್ಲ. ಎಲ್ಲ ಲಾರಿ ಮಾಲೀಕರಿಗೆ ಈ ಮೂಲಕ ನಾವು ತಿಳಿಸೋದೇನು ಅಂತ ಹೇಳಿದ್ರೆ, ನಲವತ್ತೈದು ವರ್ಷಗಳಿಂದ ಫೆಡರೇಷನ್ ಮೀಟಿಂಗ್ ಅನ್ನ ಮಾಡಿ ಎಲ್ಲ ಲಾರಿ ಮಾಲೀಕರ ಬಳಿಯಲ್ಲಿ ಸಲಹೆಗಳನ್ನ ಪಡೆದೇ ನಾವು ನಿರ್ಧಾರವನ್ನ ತೆಗೆದುಕೊಳ್ತಾ ಇದ್ದೇವೆ. ಅವ್ರು ಯಾರೂ ಕೂಡ ಈ ಒಂದು ಬಂದ್ ನಲ್ಲಿ ಭಾಗವಹಿಸ್ತಾ ಇಲ್ಲ. ಇಲ್ಲಿ ಕೇವಲ ಡೀಸೆಲ್ ವಿಚಾರ ಮಾತ್ರ ಅಲ್ಲ, ಲಾರಿ ಮಾಲೀಕರು ಹಾಗೂ ಚಾಲಕರಿಗೆ ಹಲವಾರು ಸಮಸ್ಯೆಗಳಿದೆ. ಅವುಗಳ ಬಗ್ಗೆ ಸರ್ಕಾರದ ಬಳಿಯಲ್ಲಿ ಚರ್ಚೆ ಮಾಡಿ ಈ ಬಗ್ಗೆ ನಿರ್ಧಾರವನ್ನ ತೆಗೆದುಕೊಳ್ಬೇಕು, ಜೊತೆಗೆ ಪರಿಹಾರವನ್ನ ಪಡ್ಕೊಳ್ಬೇಕು. ತದನಂತರ ಮುಂದೆ ಏನ್ ಮಾಡಬೇಕು ಅನ್ನೋದನ್ನ ನಿರ್ಧಾರ ಮಾಡ್ತೀವಿ ಅಂತ ತಿಳಿಸಿದ್ದಾರೆ.
ನಮಸ್ಕಾರ, ನಾನು NAVEEN REDDY, President, Federation of Karnataka Lorry Owners ಅಸೋಸಿಯೇಷನಿಂದ ಮಾತಾಡ್ತಿದ್ದೀನಿ. ಕೆಲವ್ರಿಗೇನೋ ಕನ್ಫ್ಯೂಷನ್ಸ್ ಇತ್ತು ಸ್ಟೇಟಲ್ಲಿ. ಈಗ ನಾಳೆ ಯಾರೋ ಮುಷ್ಕರ ಕರೆದಿದ್ದಾರೆ ಅಂತ, ನಾವು ಯಾವುದೇ ಮುಷ್ಕರದಲ್ಲೂ ಪಾಲ್ಗೊಳಿಸ್ತಿಲ್ಲ, ನಾವು ಯಾವುದಕ್ಕೂ ಇದು ಬೆಂಬಲಿಸಿಲ್ಲ. ಈಗ ನಾವು ಡೀಸೆಲ್ ಹೈಕ್ ಆಗಿದೆ ಅಂತ ಒಂದು ಇದು ಬ ಡೀಸೆಲ್ ಹೈಕ್ ಆಗಿದೆ. ಸೊ ಅದಕ್ಕೋಸ್ಕರ ನಾವೇ ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ನಾವು ಎಲ್ಲ ಜಿಲ್ಲೆಗಳಲ್ಲೂ ಡಿಸ್ಕಷನ್ ಮಾಡಿ ನಿನ್ನೆ ಝೂಮ್ ಮೀಟಿಂಗ್ ಮಾಡಿದ್ವಿ. ಸದ್ಯಕ್ಕೆ ನಾವು ರೆಡಿ ಇಲ್ಲ. ಈಗ ಎಲ್ಲ ಜಿಲ್ಲೆ ಡಿಸ್ಟಿಕ್ ಕಲೆಕ್ಟರ್ಸ್ಗೂ ಲೆಟರ್ಸ್ ಕೊಟ್ಟು ಎಲ್ಲ ಮಾಡಿ ಕಲೆಕ್ಟ್ ಮಾಡಿಕೊಂಡು ನಾವು ಒಂದೇ ಸತಿ ಯಾವ ಥರ ಮಾಡಬೇಕಿದನ್ನ ಅಂತ ಕನ್ಕ್ಲೂಷನ್ಗೆ ಬರ್ತೀವಿ. ಸೊ ಅದಕ್ಕೋಸ್ಕರ ನಾವು ನಾಳೆ ಕರೆದಿರೋ ಮುಷ್ಕರಕ್ಕೆ ನಾವು ಪಾಲ್ಗೊಳಿಸ್ತಿಲ್ಲ. ಇಡೀ ಸ್ಟೇಟಲ್ಲಿ ಇಂಟರ್ ಸ್ಟೇಟ್ ಅವ್ರಿಗೂ ಮೆಸೇಜ್ ಕೊಡ್ತಾ ಇದ್ದೀನಿ. Federation of Karnataka Lorry Owners Association ನಲವತ್ತೈದು ವರ್ಷದ ಸಂಘ ಇದು ಸಂಘ ಇದು ಇದು ರಿಜಿಸ್ಟರ್ಡ್ ಅಸೋಸಿಯೇಷನ್ ಆಗಿರೋದಕ್ಕೂ ನಾವು ವಿತೌಟ್ ಇಲ್ಲ I mean with legal ಇದು ಪ್ರೊಸೀಜರ್ ಮಾಡೋದು ನಮ್ಮ ಇದು. ಸೊ ಅದಕ್ಕೋಸ್ಕರ ನಾವು ಈ ಮುಷ್ಕರದಲ್ಲಿ ಇಲ್ಲ. ಸೊ ಎಲ್ಲರಿಗೂ ಕ್ಲಿಯರ್ ಮೆಸೇಜ್ ಕೊಡ್ತಾ ಇದ್ದೀನಿ. ಇದರಲ್ಲಿ ವ್ಯಾಟ್ ಇರ್ಬೋದು, ಇದಿರ್ಬೋದು. ಸೆಂಟ್ರಲ್ ಗೌರ್ಮೆಂಟ್ ವಿಷಯದಲ್ಲಿ ತಗೊಂಡ್ರೆ ನಲ್ವತ್ತೈದು ಡಾಲರ್ಗೆ ಬಂದೈತೆ ಕ್ರೂಡು, ಕಮ್ಮಿ ಮಾಡಬೇಕಿತ್ತು. ಮೊನ್ನೆ ಕ ತ್ರೀ ಪರ್ಸೆಂಟ್ ಕಮ್ಮಿ ಆದರೂ ಇವರು ವ್ಯಾಟ್ಗೆ ಆ್ಯಡ್ ಮಾಡಿ ನಮ್ಮ ಡೀಸೆಲ್ ಪ್ರೈಸ್ ಅದೇ ಲೆವೆಲ್ಗೆ ಇಟ್ಟಿದ್ದಾರೆ. ಸೊ ಇದೊಂದು ಅಲ್ಲ, ಪ್ಲಸ್ ಟೋಲು ಇಶ್ಯೂ ಇದೆ, no parking issue, no entry ಇಶ್ಯೂಗಳಿದೆ. ಇವೆಲ್ಲಾನು ನಾವು ಚರ್ಚೆ ಮಾಡಿ ನಾವೊಂದು ಕನ್ಕ್ಲೂಷನ್ಗೆ ಬಂದು ಆಮೇಲೆ ನಾವು ಏನು ಡಿಸಿಷನ್ ತೊಗೋಬೇಕಂತ ಆಮೇಲೆ ಡಿಸಿಷನ್ ತೊಗೊಂತೀವಿ. ಸದ್ಯಕ್ಕೆ ನಾಳೆ ನಾವು ಈ ಮುಷ್ಕರದಲ್ಲಿ ಇಲ್ಲ.